ಸರ್ವರಿಗೂ ಸರಸ್ವತಿ ಪ್ರಭಾ ಸುದ್ದಿ ಪಾಕ್ಷಿಕದ ಈ ಸಂಚಿಕೆಗೆ ಸ್ವಾಗತ, ಸುಸ್ವಾಗತ. ಮುಖ್ಯಾಂಶಗಳು. ಫೆಬ್ರವರಿ 8, 2025ರಂದು ಪ್ರದಾನಗೊಳ್ಳಲಿರುವ 2024-25ನೇ ಸಾಲಿನ ಡಾಕ್ಟರ್ ಬಿ ದಯಾನಂದ ಪೈ ವಿಶ್ವ ಕೊಂಕಣಿ ರಂಗಶ್ರೇಷ್ಠ ಪುರಸ್ಕಾರಕ್ಕೆ ಹಾಗೂ ಡಾಕ್ಟರ್ ಬಿ ದಯಾನಂದ ಪೈ ವಿಶ್ವ ಕೊಂಕಣಿ ಅನುವಾದ ಪುರಸ್ಕಾರಗಳಿಗೆ ಅರ್ಜಿ ಆಹ್ವಾನ. ಶಿರಸಿಯಲ್ಲಿ ಶ್ರೀ gopalkrishna ದೇವರ ಪುನರ್ ಪ್ರತಿಷ್ಠಾ ಕಾರ್ಯಕ್ರಮವು ಶ್ರೀ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರಿಂದ ಸಂಪನ್ನ. ಮೂಲ್ಕಿಯಲ್ಲಿ ಶ್ರೀ ಉಗ್ರ ನರಸಿಂಹದೇವರ ಪ್ರತಿಷ್ಠೆ ಪೂರ್ಣಿಮಾ ಮಹೋತ್ಸವವು ಡಿಸೆಂಬರ್ 15ರಂದು ವಿಜೃಂಭಣೆಯಿಂದ ಸಂಪನ್ನಗೊಂಡಿತು. ತಿರುಮಲದಲ್ಲಿ ಶ್ರೀಮದ್ ಸಂಯಮೀಂದ್ರ ತೀರ್ಥ ಸ್ವಾಮೀಜಿ ಅವರಿಂದ ಕಲಿಯುಗದ ಕಲ್ಪವೃಕ್ಷ ಶ್ರೀ ವೆಂಕಟೇಶ ಸ್ವಾಮಿ ದೇವರ ದರ್ಶನ. bengaluru ಶ್ರೀ ಕಾಶಿ ಮಠದಲ್ಲಿ ಶ್ರೀ ಪಾರ್ಥಸಾರಥಿ ದೇವರಿಗೆ ಡಿಸೆಂಬರ್ 23ರಂದು ಶ್ರೀಮದ್ ಸಂಯಮೇಂದ್ರ ತೀರ್ಥ ಸ್ವಾಮೀಜಿಯವರು ರಜತ ಶೇಷವಾಹನವನ್ನು ಸಮರ್ಪಿಸಿದರು. ಹುಬ್ಬಳ್ಳಿ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜದ 2024ನೇ ಸಾಲಿನ ಒಳಾಂಗಣ ಕ್ರೀಡೆಗಳು ಸರಸ್ವತಿ ಸದನದ ರಂಗಪ್ಪ ಪಾಂಡುರಂಗ ಕಾಮತ್ ಸಭಾಗೃಹದಲ್ಲಿ ಡಿಸೆಂಬರ್ 14 ಹಾಗೂ 15ರಂದು ನಡೆದವು. ಡಿಸೆಂಬರ್ 15ರಂದು ಕ್ರೀಡಾ ಸ್ಪರ್ಧೆಯಲ್ಲಿ ವಿಜೇತರಿಗೆ ನಗದು ಬಹುಮಾನ ವಿತರಿಸಲಾಯಿತು. mangalore ನಗರ ನಿರ್ಮಾಪಕ ದಿವಂಗತ ullal srinivas mallya ರ 59ನೇ ಪುಣ್ಯತಿಥಿ ಪ್ರಯುಕ್ತ ಅವರ ಶಿಲಾಪ್ರತಿಮೆಗೆ ಮಾಲಾರ್ಪಣೆ ಮಾಡಲಾಯಿತು. ಗಂಗೊಳ್ಳಿ ಪೇಟೆ ಶ್ರೀ ವಿಠಲ ರುಕುಮಾಯಿ ತಥಾ ಮುಖ್ಯಪ್ರಾಣ ದೇವಸ್ಥಾನದಲ್ಲಿ ಒಂದು ದಿವಸದ ಅಖಂಡ ಭಜನೆ ಇತ್ತೀಚೆಗೆ ಸಂಪನ್ನವಾಯಿತು. ಉಡುಪಿಯಲ್ಲಿ ಕೌಂಡಿನ್ಯ ಗೋತ್ರ ನಾಯಕ ಕುಲಪುರುಷ ಕಮಿಟಿ ವತಿಯಿಂದ ಪ್ರತಿಭಾವಂತ ಸಾಧಕ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಹಾಗೂ ಪ್ರತಿಭಾ ಪುರಸ್ಕಾರ ನೀಡಲಾಯಿತು. ಗಂಗಾವತಿಯ ಶ್ರೀ ಸುಬ್ರಹ್ಮಣ್ಯ ಭಟ್ ರಾಯ್ಕರ್ ಇವರನ್ನು ಕರ್ಕಿ ದೈವಜ್ಞ ಮಠದ ಸ್ವಾಮೀಜಿಯವರು ಕೊಪ್ಪಳ, ಬಳ್ಳಾರಿ, ರಾಯಚೂರು ಹಾಗೂ ಗುಲಬರ್ಗ ಜಿಲ್ಲೆಗಳ ಪ್ರತಿನಿಧಿಯನ್ನಾಗಿ ನೇಮಿಸಿದ್ದಾರೆ. ಈಗ ವಾರ್ತೆಗಳ ವಿವರ. ವಿಶ್ವ ಕೊಂಕಣಿ ಕೇಂದ್ರದ ವತಿಯಿಂದ ನೀಡಲಾಗುವ 2024-25ನೇ ಸಾಲಿನ ಡಾಕ್ಟರ್ ಪಿ ದಯಾನಂದ ಪೈ ವಿಶ್ವ ಕೊಂಕಣಿ ರಂಗಶ್ರೇಷ್ಠ ಪುರಸ್ಕಾರ ಹಾಗೂ ಡಾಕ್ಟರ್ ಪಿ ದಯಾನಂದ ಪೈ ವಿಶ್ವ ಕೊಂಕಣಿ ಅನುವಾದ ಪುರಸ್ಕಾರ 2025, ಈ ಎರಡೂ ಪ್ರಶಸ್ತಿ ಪ್ರದಾನ ಸಮಾರಂಭ ಹಾಗೂ ವಿಶ್ವ ಕೊಂಕಣಿ ನಾಟಕೋತ್ಸವವು 2025 ಫೆಬ್ರವರಿ 8ರಂದು ನಡೆಯಲಿದೆ. ಪ್ರಶಸ್ತಿಯು 1 ಲಕ್ಷ ರೂಪಾಯಿ ಸಮ್ಮಾನಧನ ಮತ್ತು ಫಲಕದ ರೂಪದಲ್ಲಿರುತ್ತದೆ.
ರಂಗಭೂಮಿ ಕ್ಷೇತ್ರದಲ್ಲಿ ಹಾಗೂ ಭಾಷಾಂತರ ಕ್ಷೇತ್ರಕ್ಕೆ ಜೀವಮಾನವಿಡೀ ವೈಶಿಷ್ಟ್ಯಪೂರ್ಣ ಸೇವೆ ಸಲ್ಲಿಸಿದ 60 ವರ್ಷಕ್ಕಿಂತ ಹೆಚ್ಚಿನ ವಯಸ್ಸಿನ ಮಹನೀಯರು 2025ರ
ಜನವರಿ 10ರೊಳಗೆ
ತಮ್ಮ ಅರ್ಜಿಗಳನ್ನು vishwa konkani kendra ವೆಬ್ಸೈಟ್ನಲ್ಲಿ ದಾಖಲಿಸಿ ವಿವರವಾದ ಪ್ರಸ್ತಾವನೆಯನ್ನು vishwa konkani kendra ಅಧ್ಯಕ್ಷರಿಗೆ ಕಳುಹಿಸಿಕೊಡಬೇಕು ಎಂದು vishwa konkani ಕೇಂದ್ರದ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಜೀರ್ಣೋದ್ಧಾರಗೊಂಡ ಶಿಲಾಮಯ ಶಿರಸಿಯ ಶ್ರೀ gopalkrishna ದೇವಾಲಯದಲ್ಲಿ ಶ್ರೀ gopalkrishna ದೇವರನ್ನು ಹಾಗೂ ಶ್ರೀ ಲಕ್ಷ್ಮೀ ವೆಂಕಟೇಶ ದೇವರನ್ನು ಶ್ರೀಮದ್ ವಿದ್ಯಾಧೀಶ ತೀರ್ಥ ಶ್ರೀಪಾದ್ ಒಡೆಯರ್ ಸ್ವಾಮೀಜಿಯವರು ಡಿಸೆಂಬರ್ 15ರಂದು ಪುನರ್ ಪ್ರತಿಷ್ಠಾಪಿಸಿದರು. ಈ ಸಂದರ್ಭದಲ್ಲಿ ತಮ್ಮ ಆಶೀರ್ವಚನದಲ್ಲಿ ಶಿರಸಿಗೂ ಹಾಗೂ ಶ್ರೀ ಗೋಕರ್ಣ ಪರ್ತಗಾಳಿ ಮಠಕ್ಕೂ ಇರುವ ಅವಿನಾಭಾವ ಸಂಬಂಧವನ್ನು ನೆನಪಿಸಿಕೊಂಡ ಪೂಜ್ಯ ಸ್ವಾಮೀಜಿಯವರು ದೇವಸ್ಥಾನದ ಆವರಣದಲ್ಲಿ ಇಂದಿರಾಕಾಂತ ಸಭಾಗೃಹವನ್ನು ಉದ್ಘಾಟಿಸಿದರು. ತತ್ಸಂಬಂಧ ಸಭಾ ಕಾರ್ಯಕ್ರಮವು ವೈದಿಕರ ವೇದ ಘೋಷಗಳೊಂದಿಗೆ ಆರಂಭವಾಯಿತು. ಪುನರ್ ನಿರ್ಮಾಣ ಸಮಿತಿಯ ಅಧ್ಯಕ್ಷರಾದ ವರೀಂದ್ರ ಕಾಮತ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ತತ್ಸಂಬಂಧ ಡಿಸೆಂಬರ್ 12ರಿಂದ 18ರ ತನಕ ಭಾಗವತ ಪಾರಾಯಣ, ಪೂಜ್ಯ ಸ್ವಾಮೀಜಿಯವರಿಗೆ ಭವ್ಯ ಸ್ವಾಗತ, ನೂತನ ಧ್ವಜ ಪ್ರತಿಷ್ಠೆ, ಗರುಡಾರೋಹಣ, ಯಾಗಯಜ್ಞ, ಶಾಂತಿಪಾಠ, ಭಜನಾ ಸಂಧ್ಯಾ, ಶಿಖರ ಕಲಶ ಸ್ಥಾಪನೆ, ಶ್ರೀ ತುಳಸಿ ವೃಂದಾವನ ಸ್ಥಾಪನೆ, ಶ್ರೀ ರುದ್ರ, ಶ್ರೀ ನಾಗ, ಶ್ರೀ ಕ್ಷೇತ್ರಪಾಲ ಪ್ರತಿಷ್ಠೆ, ಶತಕಲಶಾಭಿಷೇಕ ಸಹಿತ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಮೂಲ್ಕಿಯಲ್ಲಿ ಕ್ರಿಸ್ತಶಕ 1569ರಲ್ಲಿ ಮಾರ್ಗಶಿರ ಶುದ್ಧ ಹುಣ್ಣಿಮೆಯ ದಿವಸ ಬಹುಖ್ಯಾತ ಶ್ರೀಮದ್ ವಿಜಯೇಂದ್ರ ತೀರ್ಥರಿಂದ ಸ್ಥಾಪಿಸಲ್ಪಟ್ಟ ಎಂಟು ಕರಗಳನ್ನು ಹೊಂದಿದ್ದು, ಒಂದೇ ಕಾಲಲ್ಲಿ ನಿಂತು ಹಿರಣ್ಯಕಶಿಪುವನ್ನು ತೊಡೆಯ ಮೇಲಿಟ್ಟುಕೊಂಡು ಉಗುರಿನಿಂದ ಬಗೆಯುತ್ತಿರುವ ಭಂಗಿಯಲ್ಲಿರುವ ಶ್ರೀ ಉಗ್ರ ನರಸಿಂಹ ದೇವರಿಗೆ ಪ್ರತಿ ವರ್ಷ ಅದೇ ತಿಥಿಯಂದು ಪ್ರತಿಷ್ಠಾ ಮಹೋತ್ಸವವನ್ನು ಆಚರಿಸಲಾಗುತ್ತದೆ. ಈ ವರ್ಷ ಡಿಸೆಂಬರ್ 15ರಂದು ಅಪಾರ ಭಕ್ತ ಬಾಂಧವರ ಉಪಸ್ಥಿತಿಯಲ್ಲಿ ಮೂಲ್ಕಿಯಲ್ಲಿ ಪ್ರತಿಷ್ಠಾ ಹುಣ್ಣಿಮೆಯು ಮಹೋತ್ಸವವನ್ನು ಆಚರಿಸಲಾಯಿತು. ಮೊದಲು ದೇವರಿಗೆ ನಜರು ಕಾಣಿಕೆ ಅರ್ಪಿಸಿ ಮಹಾಪ್ರಾರ್ಥನೆಗೈದು ಶ್ರೀ ಉಗ್ರ ನರಸಿಂಹ ದೇವರಿಗೆ ಸಹಸ್ರಾರು ಎಳನೀರಿನಿಂದ ಅಭಿಷೇಕ ಮಾಡಲಾಯಿತು. ಪಂಚಾಮೃತಾಭಿಷೇಕವನ್ನು ನಡೆಸಲಾಯಿತು. ನಂತರ ಗಂಗಾ ಭಾಗೀರಥಿ ಅಭಿಷೇಕ, ಕನಕಾಭಿಷೇಕವೂ ನಡೆಯಿತು. ಮಹಾನೈವೇದ್ಯ, ಮಹಾಪೂಜೆ, ದರ್ಶನ ಸೇವೆ ಹಾಗೂ ಸಹಸ್ರಾರು ಭಕ್ತ ಬಾಂಧವರಿಗೆ ಮಹಾ ಸಮಾರಾಧನೆಯನ್ನು ನಡೆಯಿತು. ಮಧ್ಯರಾತ್ರಿ ರಾತ್ರಿ ಪೂಜೆ, ದೀಪಾರಾಧನೆ, ರಥೋತ್ಸವ, ವಿಶ್ರಾಂತಿ ಪೂಜೆ, ದರ್ಶನ ಸೇವೆಯೊಂದಿಗೆ ನಿತ್ಯೋತ್ಸವ, ಚಂದ್ರಮಂಡಲ ಉತ್ಸವ, ವಸಂತ ಪೂಜಾ ಇತ್ಯಾದಿ ಧಾರ್ಮಿಕ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ನಡೆದವು. ರಥೋತ್ಸವದಲ್ಲಿ ಸಹಸ್ರಾರು ಭಕ್ತರು ಭಾಗವಹಿಸಿ ಹರಿಕೃಪೆಗೆ ಪಾತ್ರರಾದರು.
ಶ್ರೀ ಸಂಸ್ಥಾನ ಕಾಶಿ ಮಠಾಧೀಶ ಶ್ರೀಮದ್ ಸಂಯಮೇಂದ್ರ ತೀರ್ಥ ಸ್ವಾಮೀಜಿಯವರು ಇತ್ತೀಚೆಗೆ ತಿರುಮಲದ ಶ್ರೀ ಶಾಖಾಮಠದಲ್ಲಿ ವಾಸ್ತವ್ಯ ಇದ್ದ ಸಂದರ್ಭದಲ್ಲಿ ಕಲಿಯುಗದ ಕಾಮಧೇನು ಶ್ರೀ ವೆಂಕಟೇಶ ಸ್ವಾಮಿಯ ದರ್ಶನಗೈದರು. ತಮ್ಮ ಅಪಾರ ಶಿಷ್ಯಕೋಟಿಯೊಂದಿಗೆ ತಿರುಮಲ ದೊಡೆಯನ ದರ್ಶನ ಪಡೆದ ಪೂಜ್ಯ ಸ್ವಾಮೀಜಿಯವರು ಸರ್ವರಿಗೂ ಒಳಿತಾಗಲಿ ಎಂದು ಪೂಜ್ಯ ಶ್ರೀ ವೆಂಕಟೇಶ ಸ್ವಾಮಿಯ ಹತ್ತಿರ ಪ್ರಾರ್ಥಿಸಿದರು. ಪೂಜ್ಯ ಶ್ರೀಮದ್ ಸಂಯಮೇಂದ್ರ ತೀರ್ಥ ಸ್ವಾಮೀಜಿಯವರ ವಾಸ್ತವ್ಯದ ವೇಳೆಯಲ್ಲಿ ಶಾಖಾಮಠದಲ್ಲಿ ಶ್ರೀ ವೇದವ್ಯಾಸ ದೇವರಿಗೆ ತ್ರಿಕಾಲ ಪೂಜೆ, ಭಿಕ್ಷಾ, ಪಾದಪೂಜೆ ಇತ್ಯಾದಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. bengaluru ಶ್ರೀ ಕಾಶಿ ಮಠದಲ್ಲಿ ಶ್ರೀ ಪಾರ್ಥಸಾರಥಿ ದೇವರಿಗೆ ಡಿಸೆಂಬರ್ 23ರಂದು ಶ್ರೀಮದ್ ಸಂಯಮೇಂದ್ರ ತೀರ್ಥ ಸ್ವಾಮೀಜಿಯವರು ಶೇಷವಾಹನವನ್ನು ಸಮರ್ಪಿಸಿದರು. ತತ್ಸಂಬಂಧ ಶ್ರೀ ಸಂಸ್ಥಾನ ಕಾಶಿ ಮಠಾಧೀಶ ಶ್ರೀಮದ್ ಸಂಯಮೇಂದ್ರ ತೀರ್ಥ ಸ್ವಾಮೀಜಿಯವರು 5 ದಿವಸಗಳ ವಾಸ್ತವ್ಯಕ್ಕಾಗಿ ಡಿಸೆಂಬರ್ 21ರಂದು bengaluru ಶ್ರೀ ಕಾಶಿಮಠಕ್ಕೆ ಆಗಮಿಸಿದರು. ಅವರ ವಾಸ್ತವ್ಯದ ಸಂದರ್ಭದಲ್ಲಿ ಡಿಸೆಂಬರ್ 22ರಂದು ನಿರಂತರ ವಿಷ್ಣು ಸಹಸ್ರನಾಮ ಪಠಣ, ಡಿಸೆಂಬರ್ 23ರಂದು ಭಗವಾನ್ ಪಾರ್ಥಸಾರಥಿಗೆ ಪೂಜ್ಯ ಸ್ವಾಮೀಜಿಯವರ ಅಮೃತ ಹಸ್ತದಿಂದ ಬೆಳ್ಳಿಯ ಶೇಷವಾಹನ ಸಮರ್ಪಣೆ, ಪೂಜೆ, ಉತ್ಸವ, ಭಜನೆ, ಡಿಸೆಂಬರ್ 24ರಂದು ಸಭಾ ಕಾರ್ಯಕ್ರಮ, ಶ್ರೀಮದ್ ಸಂಯಮೇಂದ್ರ ಸ್ವಾಮೀಜಿಯವರಿಂದ ಆಶೀರ್ವಚನ ಇತ್ಯಾದಿ ಕಾರ್ಯಕ್ರಮಗಳು ನಡೆದು ಡಿಸೆಂಬರ್ 25ರಂದು ಪೂಜ್ಯ ಸ್ವಾಮೀಜಿಯವರು ಮುಂದಿನ ವಾಸ್ತವ್ಯಕ್ಕೆ ಪ್ರಯಾಣ ಬೆಳೆಸಿದರು. ಹುಬ್ಬಳ್ಳಿ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜದ 2024ನೇ ಸಾಲಿನ ಒಳಾಂಗಣ ಕ್ರೀಡೆಗಳು ಸರಸ್ವತಿ ಸದನದ ರಂಗಪ್ಪ ಪಾಂಡುರಂಗ ಕಾಮತ್ ಸಭಾಗೃಹದಲ್ಲಿ ಡಿಸೆಂಬರ್ 14 ಹಾಗೂ 15ರಂದು ನಡೆದವು. ಈ ಸಂದರ್ಭದಲ್ಲಿ ನಡೆದ chess, table tennis, badminton, carrom ಇತ್ಯಾದಿ ಕ್ರೀಡೆಗಳಲ್ಲಿ ಮಕ್ಕಳಿಂದ ಮುದುಕರಾದಿಯಾಗಿ 100ಕ್ಕಿಂತ ಹೆಚ್ಚಿನ ಸ್ಪರ್ಧಾಳುಗಳು ಭಾಗವಹಿಸಿದ್ದರು. ಡಿಸೆಂಬರ್ 15ರಂದು ನಡೆದ ಬಹುಮಾನ ವಿತರಣಾ ಸಮಾರಂಭದಲ್ಲಿ ವೇದಿಕೆಯ ಮೇಲೆ ಹುಬ್ಬಳ್ಳಿ ಸಮಾಜದ ಅಧ್ಯಕ್ಷ ಶ್ರೀ ರಮೇಶ್ ಪಿ ನಾಯಕ್, ಕಾರ್ಯದರ್ಶಿ ಶ್ರೀ ಪ್ರಮೋದ್ ಕಾಮತ್, ಕ್ರೀಡಾ ಸಮಿತಿ ಅಧ್ಯಕ್ಷರಾದ ಶ್ರೀ ಪ್ರಶಾಂತ್ ಕಾಮತ್, ಮಹಿಳಾ ಮಂಡಳಿಯ ಅಧ್ಯಕ್ಷೆ ಶ್ರೀಮತಿ ಗಾಯತ್ರಿ ಹುಣಸ್ವಾಡ್ಕರ್, ಕಾರ್ಯದರ್ಶಿ ಶ್ರೀಮತಿ ಜಯಾ ಪೈ ಉಪಸ್ಥಿತರಿದ್ದು ಬಹುಮಾನ ವಿತರಿಸಿದರು. ಕ್ರೀಡಾ ವಿಜೇತರಿಗೆ ಸುಮಾರು ರೂಪಾಯಿ 20,000ಕ್ಕಿಂತ ಅಧಿಕ ನಗದನ್ನು ಬಹುಮಾನವಾಗಿ ಹಂಚಲಾಯಿತು. mangalore ಮಹಾನಗರದ ಸರ್ವ ರೀತಿಯ ಪ್ರಗತಿಗಾಗಿ ವಿಮಾನ ನಿಲ್ದಾಣ, ರಾಷ್ಟ್ರೀಯ ಇಂಜಿನಿಯರಿಂಗ್ ಕಾಲೇಜು, ಸರ್ವಋತು ಬಂದರ್, ದೊಡ್ಡ ಸೇತುವೆ, ರಾಷ್ಟ್ರೀಯ ಹೆದ್ದಾರಿ, ರಸಗೊಬ್ಬರ ಕಾರ್ಖಾನೆ ಹೀಗೆ ಹತ್ತು ಹಲವಾರು ಯೋಜನೆಗಳನ್ನು ಕಾರ್ಯಗತಗೊಳಿಸಿದ ಅಭಿವೃದ್ಧಿಯ ಹರಿಕಾರ ದಿವಂಗತ ullal srinivas mallya ಇವರ 59ನೇ ಪುಣ್ಯತಿಥಿ ಸ್ಮರಣೆಗಾಗಿ ಪಡೀಲ್ ಜಂಕ್ಷನ್ ಇಲ್ಲಿರುವ ಶ್ರೀನಿವಾಸ ಮಲ್ಯರ ಶಿಲಾ ಪ್ರತಿಮೆಗೆ ಹೂವಿನ ಹಾರವನ್ನು ಹಾಕಿ ಸ್ಮರಿಸಲಾಯಿತು.
ಈ ಸಂದರ್ಭದಲ್ಲಿ CA Nandagopal Shenoy, doctor K Mohan Pai, Anand G Pai, CA Gautam Pai ಇವರು ದಿವಂಗತ ಮಲ್ಯರವರ ಅಪಾರ ಸಮಾಜ ಸೇವೆಯನ್ನು ಸ್ಮರಿಸಿದರು. ಹಾಗೂ ಶ್ರೀಕರ್ ಕಿಣಿ, ನವೀನ್ ನಾಯಕ್, ಸುರೇಂದ್ರ pi, Anil pi, Aditya pi, D Ramesh Nayak, BR Bhat, doctor B Devadas pi ಇತ್ಯಾದಿ ಗಣ್ಯರು ಉಪಸ್ಥಿತರಿದ್ದರು. ಗಂಗೊಳ್ಳಿಯ ಪೇಟೆ ಶ್ರೀ ವಿಠಲ್ ರುಕುಮಾಯಿ ತಥಾ ಮುಖ್ಯಪ್ರಾಣ ದೇವಸ್ಥಾನದಲ್ಲಿ ಏಕಹ ಅಖಂಡ ಭಜನೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಡಿಸೆಂಬರ್ 11 ಹಾಗೂ 12ರಂದು ನಡೆಯಿತು. ಬೆಳಿಗ್ಗೆ ದೇವತಾ ಪ್ರಾರ್ಥನೆ, ಬಳಿಕ ಏಕಹ ಭಜನೆ, ದೀಪಸ್ಥಾಪನೆಯು ಧಾರ್ಮಿಕ ವಿಧಿವಿಧಾನಗಳು ನಡೆದವು. ದೇವಸ್ಥಾನದ ಪ್ರಧಾನ ಅರ್ಚಕ ಜಿ ಮೋಹನ್ ದಾಸ್ ಭಟ್, ಜಿ ಪ್ರದೀಪ್ ಭಟ್ ಮತ್ತು ತಾಂತ್ರಿಕ ಶ್ರೀ ರಾಘವೇಂದ್ರ ಆಚಾರ್ಯ ನೇತೃತ್ವದಲ್ಲಿ ಧಾರ್ಮಿಕ ಅನುಷ್ಠಾನಗಳು ಜರುಗಿದವು. ದೇವಸ್ಥಾನದ ಆಡಳಿತ ಮಂಡಳಿ ಉಪಾಧ್ಯಕ್ಷ ಜಿ ರಾಧಾಕೃಷ್ಣ ನಾಯಕ್ ದೀಪ ಪ್ರಜ್ವಲನೆ ಮಾಡಿ ಏಕಹ ಭಜನೆಗೆ ಚಾಲನೆ ನೀಡಿದರು. ಮಧ್ಯಾಹ್ನ ಶ್ರೀ ದೇವರಿಗೆ ವಿಶೇಷ ಪೂಜೆ, ವಿರಾಟ ರೂಪ ದರ್ಶನ, ಸಂಜೆ ಮಕ್ಕಳ ಉತ್ಸವ ಮತ್ತಿತರ ಕಾರ್ಯಕ್ರಮಗಳು ನಡೆದವು. ದೇವಸ್ಥಾನ ಆಡಳಿತ ಮಂಡಳಿ ಸದಸ್ಯ doctor Kashinath pi, G Govindaraya Acharya, you Suresh pi, B Vasudeva Padiyar, G Ramachandra pi, B Raghavendra pi, ದೇವಸ್ಥಾನದ ವ್ಯವಸ್ಥಾಪಕ T Srikar Shenoy, G Sandeep Nayak, G Madhav pi, G Srinath Bhat ಮತ್ತಿತರರು ಉಪಸ್ಥಿತರಿದ್ದರು. ಡಿಸೆಂಬರ್ 12ರಂದು ಬೆಳಿಗ್ಗೆ ಮುಕ್ಕೋಟಿ ಉತ್ಸವ, ದೀಪ ವಿಸರ್ಜನೆ, ಮಧ್ಯಾಹ್ನ ಪೂಜೆ, ಸಂಜೆ ಪಲ್ಲಕ್ಕಿ ಉತ್ಸವಗಳು ನಡೆದವು. ಉಡುಪಿಯಲ್ಲಿ ಕೌಂಡಿನ್ಯ ಗೋತ್ರ ನಾಯಕ ಕುಲಪುರುಷ ಕಮಿಟಿ ರಿಜಿಸ್ಟರ್ ಶ್ರೀ ರಾಮನಾಥ ದೇವಸ್ಥಾನ ಗೋವಾ ಇದರ ಉಡುಪಿ ಶಾಖೆಯ ವತಿಯಿಂದ ಡಿಸೆಂಬರ್ 15ರಂದು ಉಡುಪಿ ಕಲ್ಪನಾ ಟಾಕೀಸ್ ಬಳಿಯ ಕಂಫರ್ಟ್ ಟವರ್ನಲ್ಲಿ 4ನೇ ವರ್ಷದ ದಿವಂಗತ ಜಯರಾಮ್ ನಾಯಕ್ ಮೆಮೋರಿಯಲ್ ಇವರ ವತಿಯಿಂದ ಈ ಬಾರಿಯ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ವಿಶಿಷ್ಟ ಸಾಧನೆಗೈದ ಪ್ರತಿಭಾವಂತ ಸಾಧಕ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಹಾಗೂ ಪ್ರತಿಭಾ ಪುರಸ್ಕಾರ ನಡೆಯಿತು. ಪ್ರತಿಯೊಬ್ಬ ವಿದ್ಯಾರ್ಥಿಗೆ ರೂಪಾಯಿ 5,000ಗಳ ನಗದನ್ನು ನೀಡಿ ಪುರಸ್ಕರಿಸಲಾಯಿತು. ವೇದಿಕೆಯಲ್ಲಿ ಸಮಿತಿಯ ಅಧ್ಯಕ್ಷರಾದ ರಾಮಮೋಹನ್ ನಾಯಕ್, ಉಪಾಧ್ಯಕ್ಷರಾದ ಪ್ರೇಮಾನಂದ್ ನಾಯಕ್, ಕಾರ್ಯದರ್ಶಿ ಉಮೇಶ್ ನಾಯಕ್, ಕಂಚಾಚಿ ರಾಜಾರಾಮ್ ನಾಯಕ್, ರಾಧಾಕೃಷ್ಣ ನಾಯಕ್, ಕೃಷ್ಣಾನಂದ್ ನಾಯಕ್, ಶ್ರೀಧರ್ ನಾಯಕ್, ಶ್ರೀಪತಿ ನಾಯಕ್, ಚಂದ್ರಕಾಂತ್ ನಾಯಕ್ ಇನ್ನಿತರರು ಉಪಸ್ಥಿತರಿದ್ದರು. ಕರ್ಕಿ ದೈವಜ್ಞ ಬ್ರಾಹ್ಮಣ ಮಠಾಧೀಶ ಪರಮಪೂಜ್ಯ ಶ್ರೀ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಮಹಾಸ್ವಾಮಿಗಳು ಕೊಪ್ಪಳ, ಬಳ್ಳಾರಿ, ರಾಯಚೂರು ಹಾಗೂ ಗುಲಬರ್ಗ ಜಿಲ್ಲೆಗಳಲ್ಲಿ ಶ್ರೀ ದೈವಜ್ಞ ಮಠದ ಪ್ರತಿನಿಧಿಯನ್ನಾಗಿ ಗಂಗಾವತಿಯ ಸಮಾಜ ಚಿಂತಕ ಧರ್ಮಬೀರು ಶ್ರೀ ಸುಬ್ರಹ್ಮಣ್ಯ ರಾಮರಾವ್ ರಾಯ್ಕರ್ ಅವರನ್ನು ನೇಮಿಸಿದ್ದಾರೆ ಎಂದು ತಿಳಿದುಬಂದಿದೆ. ಶ್ರೀ ಸುಬ್ರಹ್ಮಣ್ಯ ರಾಯ್ಕರ್ ಅವರು ವೃತ್ತಿಯಿಂದ ಸ್ವರ್ಣೋದ್ಯಮಿಯಾಗಿದ್ದರೂ ಸಹ ಸಮಾಜ, ದೇಶದ ಬಗ್ಗೆ ವಿಶೇಷ ಕಾಳಜಿ ಇದ್ದವರು. ಅವರು ತಮ್ಮ ನವರತ್ನ ಪ್ರಕಾಶನದ ಮೂಲಕ ದೈವಜ್ಞ ದರ್ಪಣ, ನಾ ಮೆಚ್ಚಿದ ನುಡಿಮುತ್ತುಗಳು, ವಿವಾಹ ಒಂದು ಚಿಂತನೆ, ನಿತ್ಯ ಜೀವನಕ್ಕೆ ನುಡಿಮುತ್ತುಗಳು, ಮಹಿಳೆ ಮತ್ತು ಸಂಸ್ಕೃತಿ ಇತ್ಯಾದಿ ಹಲವಾರು ಪುಸ್ತಕಗಳನ್ನು ಪ್ರಕಟಿಸಿ ಉಚಿತವಾಗಿ ಹಂಚಿ ನಮ್ಮ ಸಂಸ್ಕೃತಿಯ ಬಗ್ಗೆ ಹಾಗೂ ಧರ್ಮದ ಬಗ್ಗೆ ಜಾಗೃತಿ ಉಂಟು ಮಾಡಲು ಪ್ರಯತ್ನಿಸುತ್ತಿದ್ದಾರೆ.
ರಾಮಾಯಣ ಮಹಾಭಾರತದ ಬಗ್ಗೆಯೂ ಇಂದಿನ ಮಕ್ಕಳಿಗೆ ತಿಳಿಯುವಂತಹ ಕಾರ್ಯವನ್ನು ಮಾಡುತ್ತಿದ್ದಾರೆ. ಜನರ ಸಂಸ್ಕಾರಯುತ ಬದುಕಿಗೆ ಹಲವಾರು ರೀತಿಯಲ್ಲಿ ಮಾರ್ಗದರ್ಶನ ನೀಡಲು ಪ್ರಯತ್ನಿಸುತ್ತಿದ್ದಾರೆ. ಇವರು ಹೊಸ ಜವಾಬ್ದಾರಿಯಲ್ಲಿಯೂ ಯಶಸ್ವಿಯಾಗಲೆಂದು ಅವರ ಆತ್ಮೀಯ ವರ್ಗದವರು ಹಾರೈಸಿದ್ದಾರೆ. ಇಲ್ಲಿಗೆ ಸುದ್ದಿ ಪಾಕ್ಷಿಕದ ಈ ಸಂಚಿಕೆ ಮುಕ್ತಾಯವಾಯಿತು. ಎಲ್ಲರಿಗೂ ವಂದನೆಗಳು.